ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಒಂದು ಹುಡುಗ ಅಂತಂದರೆ ಅದು ಬರೀ ಪ್ರೀತಿ ಅಲ್ಲ ಹುಡುಗ ಹುಡುಗಿದು, ಆ ಪ್ರೀತಿ ಜೊತೆಗೆ ಜವಾಬ್ದಾರಿ ಮತ್ತು ತಾಯಿ ಮಗನ ಸೆಂಟಿಮೆಂಟು ಮತ್ತು ಮಾನವೀಯತೆಯ ಮೌಲ್ಯ ಇರುವಂಥ ಒಂದು ಹೀರೋ ಕ್ಯಾರೆಕ್ಟ್ರು, ಅದು ಮಕ್ಕಳ ಜೊತೆ ಬೆರೆಯುವಂಥದ್ದು. ಆಮೇಲೆ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಹೊಸಬ್ರ ಸಿನಿಮಾ ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಒಂದೊಂದು ಹಾಡಿಗೂ ಅರ್ಥಗರ್ಭಿತವಾದ ಸಾಲುಗಳಿದೆ ಹಾಡಲ್ಲಿ. ಆಮೇಲೆ ಡೈರೆಕ್ಷನ್ನು ಅಷ್ಟೇ ತುಂಬ ಸೂಪರ್ ಆಗಿದೆ. ಫೈಟಿಂಗ್ ಸೀನ್ ಅಂತೂ ಥ್ರಿಲ್ಲಿಂಗ್ ಆಗಿದೆ, ಹೊಸ ಥರ ಇದೆ, ಹೊಸ ರೀತಿ ಇದೆ. ತುಂಬಾ ಇಷ್ಟ ಆಯಿತು ನನಗಂತೂ. ಆಮೇಲೆ ಎಲ್ಲ ಪ್ರತಿಯೊಂದು ಒಂದು ಘಟನೆಗಳನ್ನು, ಪ್ರತಿಯೊಂದು ಸಿನಿಮಾದ ಒಂದೊಂದು ಡೈಲಾಗು ಚೆನ್ನಾಗಿದೆ ಮತ್ತು ಮನಸ್ಸಿಗೆ ತಲುಪುತ್ತೆ. ಯಾಕಂದರೆ ನಾವು
ಮದರ್ ಸೆಂಟಿಮೆಂಟು ಸಪೋರ್ಟ್ ಮಾಡಿ ಉತ್ತರ ಕರ್ನಾಟಕದವರೆಲ್ಲ ಇದು ಮಾಡಿದ್ದಾರೆ.
ಬಂದಿದೆ. ಹೊಸಬ್ರು ಹೀರೋ ಹೀರೋಯಿನ್ನು ಮತ್ತು ಪ್ರೊಡ್ಯೂಸರ್ಸ್ ಹೊಸಬ್ರು. ಕನ್ನಡ ಮೂವಿ ಬೆಳೆಸಿ ಉಳಿಸಿ ಹೊಸಬ್ರನ್ನ ಕೈ ಹಿಡೀರಿ. All the best.
ಮಗು ಮಗು ಹೋಗ್ತಾ ಇದೆ.
ಸರ್ ಮೂವಿ
ಎಲ್ಲರೂ ಬಂದು ನೋಡಿ, ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ. ಉತ್ತರ ಕರ್ನಾಟಕ ಆ್ಯಕ್ಟರ್ ಬಂದಿದ್ದಾನೆ ಹೊಸದಾಗಿ ಸ್ಯಾಂಡಲ್ವುಡ್ದಲ್ಲಿ, ಚೆನ್ನಾಗಿ ಮಾಡಿದ್ದಾನೆ ಕೆಲಸ. ಎಲ್ಲರೂ ಒಂದ್ಸಾರಿ.
ಸೂರ್ಯ ಫಿಲ್ಮ್ ಅದ್ಭುತವಾದಂಥ ಫಿಲ್ಮು. ಈಗಿನ ಜನ್ರೇಷನ್ನಲ್ಲಿ ಅದೊಂದು ಮನೆ ಎಲ್ಲ ಫ್ಯಾಮ್ಲಿ ಎಲ್ಲ ಕುಂತು ನೋಡುವಂಥ ಫಿಲ್ಮ್ ಆಗಿದೆ.
ಚೆನ್ನಾಗಿ ಬಂದಿದೆ. ಎಲ್ಲ ಕನ್ನಡ ಸಂಘದವರು ಸಪೋರ್ಟ್ ಮಾಡಿ.
ಅದಕ್ಕೆ ಏನ್ ಬೇಕು ನ್ಯಾಯ ಒದಗಿಸಿದ್ದಾರೆ ನಮ್ಮ.
ಸ್ಟೋರಿ, ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿದೆ. ಡೈರೆಕ್ಷನ್ ಎಲ್ಲ ಎಲ್ಲೂ ಡ್ರ್ಯಾಗ್ ಆಗಿಲ್ಲ, ಸ್ಮೂತ್ ಆಗಿ ಬಂದಿದೆ. ನಮ್ಮ ಕೆಂಪನೆ ಕಾಲದ
ಮದರ್ ಸೆಂಟಿಮೆಂಟು, ಆ್ಯಕ್ಷನ್ನು, ಆಮೇಲೆ ಎಂಟರ್ಟೈನ್ಮೆಂಟ್.